ನಮಸ್ಕಾರ ಮಿತ್ರರೇ, Update alert kannada ಚಾನಲ್ಗೆ ಸ್ವಾಗತ. ಇವತ್ತು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಮತ್ತು ಅಧಿಕೃತವಾಗಿ ಬರುತ್ತಿರುವ ಫ್ರೆಶ್ ಅಪ್ಡೇಟ್ ನಿಮಗಾಗಿ ತಂದುಕೊಡುತ್ತಿದ್ದೇನೆ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣ ₹4000 ಹಣ ಜಮೆ ಬಗ್ಗೆ ದೊಡ್ಡ ಬಿಗ್ ಅಪ್ಡೇಟ್ ಬಂದಿದೆ. ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಮೊದಲಿಗೆ ಬರುತ್ತಿದೆ, ಜಿಲ್ಲೆಗಳ ಲಿಸ್ಟ್ ಇದೆ. ಮೂರು ಹಂತದಲ್ಲಿ ಇಂದು ಗೃಹಲಕ್ಷ್ಮಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಮತ್ತು ಇವತ್ತು ಕ್ರೆಡಿಟ್ ಆಗುವ ಸಾಧ್ಯತೆ ನಿಮಗೆ ₹4000 ಹಣ ಅಥವಾ ₹2000 ಹಣ. ಎಲ್ಲ ಲಿಸ್ಟನ್ನು ನಿಮ್ಮೊಂದಿಗೆ ಅಧಿಕೃತವಾಗಿ ಇಡ್ತಾನೆ. ಮತ್ತು ಯಾವ ಯಾವ ಬ್ಯಾಂಕ್ಗಳಿಗೆ ಇವತ್ತು ಹಣ ಜಮೆ ಆಗ್ತಾ ಇದೆ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಕಾರಣದಿಂದ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಅಧಿಕೃತವಾಗಿ ಬಂದಿರುವಂತಹ ಅಪ್ಡೇಟ್ ಇದಾಗಿರುತ್ತೆ, ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಗೃಹಲಕ್ಷ್ಮಿ ₹4000 ಹಣದ ಬಗ್ಗೆ ಇಂದಿನ ಮುಖ್ಯ ಅಪ್ಡೇಟ್ ಇದಾಗಿದೆ. ನೋಡಿ ಮಿತ್ರರೇ, ಇವತ್ತು ರಾಜ್ಯ ಸರ್ಕಾರದಿಂದ ಬಂದಿರುವ ಮುಖ್ಯ ಮಾಹಿತಿ ಏನಂದ್ರೆ, ಗೃಹಲಕ್ಷ್ಮಿ 23 ಮತ್ತು 24ನೇ ಕಂತು ಒಂದೇ ಬಾರಿಯಲ್ಲಿ ₹4000 ಹಣ ಕ್ರೆಡಿಟ್ ಆಗುವ ಪ್ರಕ್ರಿಯೆ ಈಗ ಬ್ಯಾಂಕ್ಗಳಿಂದ ಆಲ್ರೆಡಿ ಕಳುಹಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೇನೆ, ಬನ್ನಿ ವೀಕ್ಷಕರೇ. ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರೇನೂ ಕೂಡ ಸಬ್ಸ್ಕ್ರೈಬ್ ಆಗಿರುವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರ ಅಂದ್ರೆ ವೀಕ್ಷಕರೇ, ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ನೋಡಿ, 23 ಮತ್ತು 24ನೇ ಕಂತು ಒಂದೇ ಬಾರಿಗೆ ₹4000 ಹಣ ಕ್ರೆಡಿಟ್ ಆಗುವ ಪ್ರಕ್ರಿಯೆ ಆಲ್ರೆಡಿ ಬ್ಯಾಂಕ್ಗಳಲ್ಲಿ ಕಳುಹಿಸಲಾಗಿದೆ. ಇಲ್ಲಿ ಡೇಟಾ ವೆರಿಫಿಕೇಶನ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಮತ್ತು ಹಣ ಬಿಡುವ ಲಿಸ್ಟ್ ಇವತ್ತು ಮತ್ತು ನಾಡಿದ್ದು, ಹೌದು ಇವತ್ತು, ನಾಳೆ ಬರೋದಿಲ್ಲ, ನಾಡಿದ್ದು ಇಲ್ಲಿ ಬ್ಯಾಂಕುಗಳಿಗೆ ಹಸ್ತಾಂತರಿಸಲಾಗುತ್ತೆ. ಮೊದಲು ಎಲಿಜಿಬಿಲಿಟಿ ಅಕೌಂಟ್ಗೆ ಆಟೋ ಕ್ರೆಡಿಟ್ ಆಗುತ್ತೆ, ಅಂದ್ರೆ DBT ಆಗುತ್ತೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಯಾಕೆ ಕೆಲ ಜಿಲ್ಲೆಗಳಿಗೆ ಮೊದಲಿಗೆ ಬರುತ್ತೆ ಅಂತ ನೋಡೋದಾದ್ರೆ ಇದಕ್ಕೆ ನೋಡಿ, ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಮೊದಲಿಗೆ ಹಣ ಬರ್ತಾ ಇದೆ ಅಂತಂದ್ರೆ ವೀಕ್ಷಕರೇ, ಇಲ್ಲಿ ಏನಂದ್ರೆ district wise bank server load ಈ ಒಂದು ಪ್ರಮುಖ ಕಾರಣ ಮತ್ತು ಬೆನಿಫಿಷಿಯರಿ ವೆರಿಫಿಕೇಶನ್ ಸ್ಪೀಡ್ ಈ ಒಂದು ಕಾರಣ ಮತ್ತು ಸೀಡಿಂಗ್ ಕಂಪ್ಲೀಷನ್ ಪರ್ಸೆಂಟೇಜ್ ಈ ಒಂದು ಕಾರಣದಿಂದ ಮತ್ತು ಪೇಮೆಂಟ್ ಗೇಟ್ವೇ ಕ್ಲಿಯರೆನ್ಸ್ ಈ ಒಂದು ಕಾರಣದಿಂದಲೂ ಕೂಡ ಈ ಕಾರಣಗಳ ಆಧಾರದ ಮೇಲೆ ಕೆಲವು ಜಿಲ್ಲೆಗಳ ಲಿಸ್ಟ್ ಮೊದಲು ಕ್ಲಿಯರ್ ಆಗುತ್ತದೆ, ಕೆಲವು ಜಿಲ್ಲೆಗಳದು ನಂತರ ಆಗುತ್ತೆ. ಹಾಗಾಗಿ ಇವತ್ತು ₹4000 ಹಣ ಜಮೆ ಆಗುವಂತಹ ಮಾಹಿತಿ ಬಂದಿದೆ. ಇದು ಮೊದಲನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಈ ರೀತಿಯಾಗಿ ನಿಮಗೆ ಹಣ ಅನ್ನೋದು ವರ್ಗಾವಣೆ ಆಗುತ್ತೆ. ಬನ್ನಿ, ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಮತ್ತು ಮೂರನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ನೋಡಿ, ಮೊದಲನೇ ಹಂತದಲ್ಲಿ ಈ ತುಂಬಾ ಬೇಗ ಹಣ ಬರುತ್ತೆ ಅಲ್ಲ, ಆ ಒಂದು ಜಿಲ್ಲೆಗಳ ಲಿಸ್ಟು ನೋಡಿ.
ಮೊದಲಿಗೆ ಮೈಸೂರು ಜಿಲ್ಲೆಗೆ 4000 ರೂಪಾಯಿ ಹಣ ಬರ್ತಾ ಇದೆ. ಬಳ್ಳಾರಿ ಜಿಲ್ಲೆಗೆ 4000 ರೂಪಾಯಿ ಹಣ ಬರ್ತಾ ಇದೆ. ದಾವಣಗೆರೆ ಜಿಲ್ಲೆಗೆ 4000 ರೂಪಾಯಿ ಹಣ ಬರ್ತಾ ಇದೆ. ಚಿತ್ರದುರ್ಗ ಜಿಲ್ಲೆಗೂ ಕೂಡ 4000 ರೂಪಾಯಿ ಹಣ ಬರ್ತಾ ಇದೆ ಚಿತ್ರದುರ್ಗಕ್ಕೆ. ಮತ್ತು ಹುಬ್ಬಳ್ಳಿ ಧಾರವಾಡ ಜಿಲ್ಲೆಗೂ ಕೂಡ 4000 ರೂಪಾಯಿ ಹಣ ಬರ್ತಾ ಇದೆ. ಮತ್ತು ವಿಜಯಪುರ ಜಿಲ್ಲೆಗೂ ಕೂಡ 4000 ರೂಪಾಯಿ ಹಣ ಬರ್ತಾ ಇದೆ. ಮತ್ತು ಹೆದ್ದಾರಿ ಪ್ರದೇಶಗಳ ಜಿಲ್ಲೆಗಳು ಸರ್ವರ್ ಲೋಡ್ ಕಡಿಮೆ ಇರುವ ಕಾರಣ ತುಂಬಾ ಬೇಗ ಹಣ ಬರುತ್ತೆ. ಈ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬರುತ್ತೆ. ಮೈಸೂರು, ಬಳ್ಳಾರಿ, ದಾವಣಗೆರೆ, ಚಿತ್ರದುರ್ಗ, ಹುಬ್ಬಳ್ಳಿ ಧಾರವಾಡ, ವಿಜಯಪುರ ಮತ್ತು ಈ ಸರ್ವರ್ ಲೋಡ್ ಇರುವಂತಹ ಕಡಿಮೆ ಇರುವಂತಹ ಜಿಲ್ಲೆಗಳಿಗೆ ಇದು ಮೊದಲನೇ ಹಂತದ ಜಿಲ್ಲೆಗಳ ಪಟ್ಟಿ. ಇವಾಗ ಎರಡನೇ ಹಂತದಲ್ಲಿ ಬರಬಹುದಾದ ಜಿಲ್ಲೆಗಳ ಪಟ್ಟಿ: ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ, ಬೆಂಗಳೂರಿನ ಕೆಲವು ಭಾಗಗಳು ಮತ್ತು ಮಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಮತ್ತು ಉಡುಪಿ ಮತ್ತು ಹಾಸನ ಜಿಲ್ಲೆಗೆ, ಈ ಒಂದು ಜಿಲ್ಲೆಗೆ ಎರಡನೇ ಹಂತದಲ್ಲಿ ಬರ್ತಾ ಇದೆ. ವೀಕ್ಷಕರ, ವಿಡಿಯೋಕ್ಕೆ ಯಾರಿನ್ನೂ ಲೈಕ್ ಮಾಡಿಲ್ಲ, ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಮೂರನೆಯ ಹಂತದಲ್ಲಿ, ಕೊನೆಯ ಹಂತದಲ್ಲಿ ಬರ್ತಾ ಇರುವಂತಹ ಜಿಲ್ಲೆಗಳ ಪಟ್ಟಿಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ರಾಯಚೂರು ಜಿಲ್ಲೆಗೆ 4000 ರೂಪಾಯಿ ಹಣ ಬರ್ತಾ ಇದೆ ಮೂರನೇ ಹಂತದಲ್ಲಿ. ಮತ್ತು ಕಲಬುರಗಿ ಜಿಲ್ಲೆಗೂ ಕೂಡ 4000 ರೂಪಾಯಿ ಹಣ ಬರ್ತಾ ಇದೆ ಮೂರನೇ ಹಂತದಲ್ಲಿ. ಅದೇ ರೀತಿ ಯಾದಗಿರಿ ಜಿಲ್ಲೆಗೂ ಕೂಡ 4000 ರೂಪಾಯಿ ಹಣ ಬರುತ್ತೆ ಮೂರನೇ ಹಂತದಲ್ಲಿ. ಮತ್ತು ಕೋಲಾರ ಜಿಲ್ಲೆಗೂ ಕೂಡ ಮೂರನೇ ಹಂತದಲ್ಲಿ 4000 ರೂಪಾಯಿ ಹಣ ಬರುತ್ತೆ. ಮತ್ತು ರಾಮನಗರ ಜಿಲ್ಲೆಗೂ ಕೂಡ ಮೂರನೇ ಹಂತದಲ್ಲಿ 4000 ರೂಪಾಯಿ ಹಣ ಬರುತ್ತೆ. ಈ ಬಾರಿ ಕೂಡ ಇದೇ ಪ್ಯಾಟರ್ನ್ ರಿಪೀಟ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ ನಿಮ್ಮ 23 ಮತ್ತು 24ನೇ ಕಂತಿನ ಹಣಕ್ಕೆ. ಮತ್ತು ಗೃಹಲಕ್ಷ್ಮಿ 4000 ರೂಪಾಯಿ ಹಣ ಮೊದಲಿಗೆ ಕ್ರೆಡಿಟ್ ಆಗೋದು ಈ ಒಂದು ಜಿಲ್ಲೆಗಳಿಗೆ. ಮತ್ತು ಇಲ್ಲಿ ನೋಡಿ, 4 ಸೈಕಲ್ ರೆಕಾರ್ಡ್ ನೋಡಿದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂದ್ರೆ KGB bank, ಈ ಒಂದು ಬ್ಯಾಂಕ್ ಇರುವಂತಹ ಮಹಿಳೆಯರಿಗೆ ತುಂಬಾ ಬೇಗನೆ ಹಣ ಬರ್ತಾ ಇರುವಂತದ್ದು. ಹಾಗೆ SBI ಈ ಒಂದು ಬ್ಯಾಂಕ್ ಇರುವಂತಹ ಮಹಿಳೆಯರಿಗೆ ತುಂಬಾನೇ ಬೇಗ DBT ವರ್ಗಾವಣೆ ಆಗೋದ್ರಿಂದ ಈ ಒಂದು ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಬೇಗ ಬರ್ತಾ ಇರುವಂತದ್ದು. ಅದೇ ರೀತಿ ಕೆನರಾ ಬ್ಯಾಂಕ್, ಈ ಒಂದು ಬ್ಯಾಂಕ್ನಲ್ಲಿ ಇರುವಂತಹ ಮಹಿಳೆಯರ ಅಕೌಂಟ್ಗೆ ಬೇಗ ಹಣ ಬರುತ್ತೆ. ಮತ್ತು ಯೂನಿಯನ್ ಬ್ಯಾಂಕ್ ಮತ್ತು ಈ ಎರಡು ಬ್ಯಾಂಕ್, ಕೆನರಾ ಬ್ಯಾಂಕ್ ಮತ್ತು ಯೂನಿಯನ್ ಬ್ಯಾಂಕ್, ಇವು ಸ್ಟೇಬಲ್ ಆಗಿದೆ. ಹಾಗಾಗಿ ನಿಮಗೆ ತುಂಬ ಬೇಗನೆ ಹಣ ಬರುತ್ತೆ. ಅದೇ ರೀತಿ ಪ್ರೈವೇಟ್ ಬ್ಯಾಂಕ್ಸ್ ಅಂದರೆ ನಿಮ್ಮದು ICICI bank ಅಥವಾ ಆಕ್ಸಿಸ್ ಬ್ಯಾಂಕ್ ಅಥವಾ HDFC, ನಿಮ್ದೇನಾದರೂ ಪ್ರೈವೇಟ್ ಬ್ಯಾಂಕ್ ಅಕೌಂಟ್ನಲ್ಲಿ ನಿಮ್ಮ ಒಂದು ಅಕೌಂಟ್ ಇದ್ದರೆ, ಖಾತೆ ಇದ್ದಿದ್ರೆ ICICI ಮತ್ತು ಆಕ್ಸಿಸ್ ಬ್ಯಾಂಕ್ ಮತ್ತು HDFC bank ಈ ಒಂದು ಬ್ಯಾಂಕ್ಗಳಿಗೆ ತುಂಬ ಬೇಗ ಹಣ ಬರುತ್ತೆ. ನೋಡಿ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಯಾವುದು ಅಂತ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೇನೆ. ನೋಡಿ, ಯಾರೆಲ್ಲ ಈ ಬಾರಿ ಹಣವನ್ನು ಜಮೆ ಪಡಿತಾರೆ ಅಂದರೆ, ಈ ಬಾರಿ 4000 ರೂಪಾಯಿ ಹಣ ಯಾರ್ಯಾರು ಪಡಿತಾ ಇದ್ದಾರೆ ಅಂದರೆ ನೋಡಿ, ಪೂರ್ಣವಾಗಿ ವೆರಿಫೈಡ್ ಬೆನಿಫಿಷಿಯರೀಸ್ ಈ ಒಂದು ಹಣವನ್ನು ಪಡಿತಾರೆ. ಮತ್ತು ಆಧಾರ್ ಸೀಡಿಂಗ್ ಕಂಪ್ಲೀಟ್ ಆದವರು ಈ ಒಂದು ಹಣವನ್ನು ಪಡಿತಾರೆ. ಮತ್ತು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದ್ದವರು ಈ ಒಂದು ಹಣವನ್ನು ಪಡಿತಾರೆ. ಮತ್ತು DBT system verified ಅಕೌಂಟ್ಸ್ಗಳು ಈ ಒಂದು ಹಣವನ್ನು ತುಂಬಾ ಬೇಗ ಪಡಿತಾರೆ. ಮತ್ತು ಡಾಕ್ಯುಮೆಂಟ್ಸ್ ಪೆಂಡಿಂಗ್ ಇರುವವರು ಈ ಒಂದು ಬ್ಯಾಚ್ನಲ್ಲಿ ಬರದೇ ಇರಬಹುದು, ಹಾಗಾಗಿ ನಿಮಗೆ ಹಣ ಬರದೇ ಇರಬಹುದು. ಮತ್ತು ಪೇಮೆಂಟ್ ಯಾವಾಗ ಅಂತ ನೋಡಿದ್ರೆ ನೋಡಿ, ಹಣ ನಿಮಗೆ ಇವತ್ತು ಬರುವಂತಹ ಸಾಧ್ಯತೆ ಇದೆ. ಮತ್ತು ಇದನ್ನು ಕ್ಲಿಯರ್ ಆಗಿ ಹೇಳ್ತಾನೆ, ಇಲ್ಲಿ Saturday banks received payment files, ಇವತ್ತು ಬ್ಯಾಂಕ್ಗೆ ಹಣ ಬರುತ್ತೆ. ಮತ್ತು ಸಂಡೇ ಸರ್ವರ್ ಮೇಂಟೆನೆನ್ಸ್ ಪೇಮೆಂಟ್ ಆಗೋದಿಲ್ಲ, ಹಾಗಾಗಿ ನಿಮಗೆ ಹಣ ಬರೋದಿಲ್ಲ. ಮತ್ತು ಮಂಡೇ ಫಸ್ಟ್ ಬ್ಯಾಚ್ ಕ್ರೆಡಿಟ್ ಆಗುತ್ತೆ, ಮೊದಲನೇ ಹಂತದಲ್ಲಿ ಇರುವಂತಹ ಹಣ ಕ್ರೆಡಿಟ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಇಲ್ಲಿ ಥರ್ಸ್ಡೇ ಮತ್ತು ಫ್ರೈಡೇವರೆಗೂ ಡಿಸ್ಟ್ರಿಕ್ಟ್ ವೈಸ್ ರೂಲಿಂಗ್ ಕ್ರೆಡಿಟ್ ಆಗುತ್ತೆ. ಹಾಗಾಗಿ ಈ ಒಂದು ವಾರದಲ್ಲಿ ಎಲ್ಲ ಒಂದು ಜಿಲ್ಲೆಯಲ್ಲಿರುವಂತಹ ಫಲಾನುಭವಿಗಳಿಗೆ ಹೆಚ್ಚಿನ ಹಣ ಬರುವಂತಹ ಸಾಧ್ಯತೆ ಇದೆ. ನೋಡಿ ಮಿತ್ರರೇ, ಇವತ್ತು ಕೊಟ್ಟಿರುವ ಅಪ್ಡೇಟ್ ನಿಮ್ಮ ಎಲ್ಲ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ನಿಸುತ್ತಾ ಇದೆ. ಯಾರೆಲ್ಲ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ, ದಯವಿಟ್ಟು ಕಾಮೆಂಟ್ನಲ್ಲಿ ನಿಮ್ಮ ಜಿಲ್ಲೆಯ ಹೆಸರನ್ನ ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಜಿಲ್ಲೆ ಕ್ರೆಡಿಟ್ ಬಂದ ಕೂಡಲೇ ನಾನು ಫ್ರೆಶ್ ವಿಡಿಯೋ ಅಪ್ಡೇಟ್ ಮಾಡ್ತೇನೆ. ಹಾಗಾಗಿ Update alert kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರುವವರಿಗೆ ಹಣ ಬಂದಾಗ ನೋಟಿಫಿಕೇಶನ್ ಕೂಡ ಬರುತ್ತೆ. ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಒರಿಜಿನಲ್ ಇನ್ಫಾರ್ಮೇಷನ್ಗಳಿಗೋಸ್ಕರ ನಮ್ಮ Update alert kannada ಯೂಟ್ಯೂಬನ್ನು ಮಾತ್ರ ನೋಡಿ. ಹಾಗೂ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.